ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳಿಗೆಲ್ಲ ಶರಣು ಶರಣಾರ್ಥಿ. ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರು ಹಾಗೂ ಪರಮ ಪೂಜ್ಯ ಮಾತೆ ಮಹಾದೇವಿಯವರು ಬಸವ ತತ್ವವನ್ನ ಪ್ರಚಾರ ಮಾಡಲಿಕ್ಕೆ ರಾಷ್ಟ್ರೀಯ ಬಸವದಳ ಎನ್ನುವಂತಹ ಬೃಹತ್ ಸಂಘಟನೆಯನ್ನ ಜೊತೆಯಲ್ಲಿ ಬಸವ ಮಂಟಪಗಳನ್ನ ಸ್ಥಾಪನೆಯನ್ನ ಮಾಡಿ ದೇಶ ವಿದೇಶಗಳಲ್ಲಿ ಬಸವ ತತ್ವವನ್ನ ಪ್ರಚಾರ ಪ್ರಸಾರ ಮಾಡುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಅದಕ್ಕಾಗಿಯೇ ಪೂಜ್ಯದ್ವಯರನ್ನ ಜಗತ್ತಿನ ಪ್ರಥಮ ಬಸವತತ್ವ ಪ್ರಚಾರಕರು ಎನ್ನುವಂತಹ ಒಂದು ಬಿರುದು ಕೂಡ ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅಂತಹ ಪರಮ ಪೂಜ್ಯ ಮಾತೆ ಮಹಾದೇವಿಯವರ ಸಂಕಲ್ಪ ಶಕ್ತಿಯಾಗಿ ನಮ್ಮ ಬೆಂಗಳೂರಿನ ಕರ್ನಾಟಕ ರಾಜಧಾನಿ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ರಾಷ್ಟ್ರೀಯ ಬಸವದಳದ ಹಿರಿಯರು ಮತ್ತು ಯುವಕರ ಒಂದು ಪ್ರಯತ್ನದಿಂದ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಪುಟ್ಟದಾಗಿರ್ತಕ್ಕಂತಹ ಬಸವಣ್ಣ ಮಂಟಪ ನಿರ್ಮಾಣಗೊಂಡಿತ್ತು. ಆ ಬಸವ ಮಂಟಪ ಎರಡ್ ಸಾವಿರದ ಹದಿಮೂರರಲ್ಲಿ ಪರಮ ಪೂಜ್ಯ ಮಾತೆ ಮಹಾದೇವಿಯವರ ದಿವ್ಯ ಹಸ್ತದಿಂದ ಲೋಕಾರ್ಪಣೆ ಕೂಡ ಗೊಂಡಿತ್ತು. ಅಂತಹ ಒಂದು ಬಸವ ಮಂಟಪ ಸುತ್ತಲೂ ಎಲೆಕ್ಟ್ರಾನಿಕ್ಸ್ ಸಿಟಿಯಲ್ಲಿರ್ತಕ್ಕಂತಹ ಬಸವ ಮಂಟಪದ ಸುತ್ತಲೂ ಕೂಡ ಲೌಕಿಕ ಸಾಫ್ಟ್ವೇರ್ ಕಂಪನಿಗಳಿದೆ. ಆ ಲೌಕಿಕ ಸಾಫ್ಟ್ವೇರ್ ಕಂಪನಿಗಳ ಮಧ್ಯೆ ಆಧ್ಯಾತ್ಮಿಕ ಸಾಫ್ಟ್ವೇರ್ ಕೇಂದ್ರ ಬಿಂದುವಾಗಿ ಬಸವ ಮಂಟಪ ಅಲ್ಲಿ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಹೀಗೆ ಅನೇಕ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಈಗ ಆ ಬಸವ ಮಂಟಪ ಬೃಹತ್ತಾಗಿ ಮತ್ತು ಸುಂದರವಾಗಿ ನಿರ್ಮಾಣಗೊಂಡು ನಿಂತಿದೆ. ಇದೇ ಜೂನ್ ಎಂಟರಂದು, ಅಂದ್ರೆ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಬಸವಣ್ಣನವರ ವಚನ ಸಾಹಿತ್ಯದ ಬೃಹತ್ ಮೆರವಣಿಗೆಯ ಮುಖಾಂತರ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಈ ಒಂದು ನೂತನವಾಗಿರ್ತಕ್ಕಂತಹ ಬಸವ ಮಂಟಪದ ಲೋಕಾರ್ಪಣೆಯನ್ನ, ಉದ್ಘಾಟನೆಯನ್ನ ಬಸವ ಧರ್ಮ ಪೀಠದ ಪೀಠಾಧ್ಯಕ್ಷರಾದಂತಹ ಮಹಾಜಗದ್ಗುರು ಮಾತೆ ಗಂಗಾದೇವಿಯವರ ದಿವ್ಯ ಹಸ್ತದಿಂದ ಜರುಗ್ತಾ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವಾಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಕೂಡ ಭಾಗವಹಿಸಬೇಕು.
ನೂತನ ಬಸವ ಮಂಟಪದ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ. ಸ್ಥಳ ಗುರುಬಸವ ಮಂಟಪ, ಶಾಂತಿಪುರ ಮುಖ್ಯ ರಸ್ತೆ, ಟಾಟಾ ಕಂಪನಿ ಹತ್ತಿರ, ಎಲೆಕ್ಟ್ರಾನಿಕ್ ಸಿಟಿ ಫೇಸ್ ಟು, ಎರಡನೇ ಹಂತ, ಬೆಂಗಳೂರು.